ಹಾಯ್ ಗಾಯ್ಸ್, ನನ್ನ ಹೆಸರು ಋತ್ವಿಕಯ್ಯ. ನಾನು ಎಂಟ್ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕಥೆ ಹೆಸರು ಜಾಣನರಿ. ಒಂದನೊಂದು ಕಾಲದಲ್ಲಿ ಒಬ್ಬ ಒಬ್ಬ ಜಾಣನರಿ ಕಾಡಲ್ಲಿ ವಾಸಿಸುತ್ತಿತ್ತು. ಆವಾಗ ಒಂದು ಸತ್ ಬಿದ್ದಿರೋ ಆನೆನ ನೋಡಿ ಅದಕ್ಕೆ ಮಾಂಸ ತಿನ್ಬೇಕು ಅಂತ ಆಸೆ ಬಂತು. ಆವಾಗ ಒಂದು ತಿನ್ನಕ್ಕೆ ಟ್ರೈ ಮಾಡ್ತಿದ್ದಾಗ ಅದ್ರ ಮ ಅದ್ರ ಔಟರ್ ಲೇಯರು ಚೆನ್ನಾಗಿ ಆ, ಗಟ್ಟಿ ಇತ್ತು ಅಂತ ತಿನ್ನಕ್ಕಾಗ್ತಾ ಇರಲಿಲ್ಲ. ಆವಾಗ ಸಿಂಹಣ್ಣ ಬಂತು. ಸಿಂ ನರಿ ಜಾಣ ನರಿ ಕೇಳ್ತು, ಸಿಂಹಣ್ಣ ಸಿಂಹಣ್ಣ, ನನಗೆ ಒಂದು ಸ್ವಲ್ಪ ಈ ಮಾಂಸನ ಕಿತ್ಕೊಡ್ತೀಯಾ, ನನ್ ನನ್ಗೆ ಹೊಟ್ಟೆ ಹಸಿತೈತೆ ಅಂತ ಕೇಳ್ತು. ಅವಾಗ ಏನನ್ ಅವಾಗ ಸಿಂಹ ಏನಂತಂದ್ರೆ, ಸಿಂ ನಾನು ನನಗೆ ಇವಾಗ ಮಾಂಸ ತಿನ್ನಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ನೋಡ್ತೀನಿ, ನಾನು ಏನಕ್ಕಂದ್ರೆ ನಾನು ಎಲ್ಲೋ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇಡ್ತು. ಅವಾಗ ಹುಲಿ ಬಂತು. ಅವಾಗ ಜಾಣನರಿ ಮತ್ತೆ ಕೇಳ್ತು, ಹುಲಿಯಣ್ಣ ಹುಲಿಯಣ್ಣ, ನಂಗೊಂದು ಸ್ವಲ್ಪ ಈ ಮಾಂಸ ಕೊಡು, ನಂಗೆ ಹೊಟ್ಟೆ ಹಸಿತೈತೆ ಹಸಿತದೆ ಅಂತ ಕೇಳ್ತು. ಅವಾಗ ಸಿಂ ಹುಲಿ ಹೇಳ್ತು, ನನಗೆ ನನಗೂ ಹೊಟ್ಟೆ ಹಸಿತದೆ, ನಾನು ಕಿತ್ಕೊಡ್ತೀನಿ, ಇಬ್ರು ತಿನ್ನೋಣ ಅಂತ ಹೇಳ್ತು. ಅವಾಗ ಆ, ಇಬ್ರು ತಿಂತಾ ಇದ್ದಾಗ ಆ, ಸಿಂಹ ಬಂತು. ಸಿಂಹ ಬಂದ್ಬಿಟ್ಟು, ಇದನ್ನೆಲ್ಲ ತಿನ್ಬೇಡಿ ನೀವಿಬ್ರು, ಇದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತು. ಆದ್ರೂ ಅವರಿಬ್ರು ಕೇಳ್ ಕೇಳಿಲ್ಲ ಅವ್ರ ಮಾತ್ ಸಿಂಹನ ಮಾತನ್ನ. ಅದಕ್ಕೆ ತಿನ್ನಕ್ ಶುರು ಮಾಡ್ತು. ಆಮೇಲೆ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಆ ಸಿಂಹ ಬಂದ್ಬಿಟ್ಟು, ವಾ, ಇಲ್ಲ ಆನೆನ ಇಲ್ಲ ಸತ್ತಿರೋದು ತಿಂದು ಖಾಲಿ ಮಾಡ್ಬಿಡ್ತಾರೆ, ಇವಾಗ ನಾನು ನರಿನ ಹುಡ್ಕೊಂಡು ಹೋಗ್ಬಿಟ್ಟು ಅದನ್ನ ಸಾಯಿಸ್ಬಿಟ್ಟು ತಿನ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಹುಡ್ಕೊಂಡು ಹೋಯ್ತು. ಅದ ಅವಾಗ ಸಿಕ್ತಾಗ ಅದು ಹುಲಿ ಸಿಂಹ ಬೇಟೆ ಆಡ್ಬಿಟ್ಟು ನರಿನ ತಿನ್ ತಿಂತು. ಅವಾಗ ಇದು ನೀತಿ ಏನು ಅಂದ್ರೆ, ಯಾವತ್ತೂ ಫ್ರೀಯಾಗಿ ಸಿಕ್ಕಿರೋದನ್ನ ಇಲ್ಲಾಂದ್ರೆ ಅಲ್ಲಿ ಬಿದ್ದಿರೋದನ್ನ ಏನೂ ತಿನ್ಬಾರ್ದು. ನಾವು ನಾವು ಕಷ್ಟಪಟ್ಟು ಇಲ್ಲಾಂದ್ರೆ ದುಡ್ದ್ಬಿಟ್ಟು ತಿನ್ಬೇಕು. ನಿಮಗೆ ಈ ಸ್ಟೋರಿ ಇಷ್ಟ ಆಯ್ತಾ? ನೆಕ್ಸ್ಟ್ ನೆಕ್ಸ್ಟ್ ಕಥೆಲಿ ಸಿಗೋಣ ನಿಮಗೆ. ಬಾಯ್.